ಉತ್ತರ ಕರ್ನಾಟಕದಿಂದ ಕೆಲವು ಕಾಂಗ್ರೆಸ್ ಟಿಕೆಟ್ ಫೈನಲ್ ಗೆಲ್ಲು ಕುದುರೆಗೆ ಟಿಕೆಟ್ ಕೊಡಾಕತ್ತಾರ್ರಿ. ಯಾಕೆ ಗೆಲ್ಲು ಟಿಕೆಟ್ ಕೊಡಕತ್ತಾರ ನೋಡ್ರಿ, ಹೆಂಗೆ ಸಮೀಕ್ಷೆ ಮಾಡ್ಯಾರ ನೋಡ್ರಿ. ಕಾಂಗ್ರೆಸ್ ಪಕ್ಷದವರ ಈ ಸಾರಿ ಭಾಳ ಜಾಗರೂಕತೆಯಿಂದ ಸಮೀಕ್ಷೆ ಮಾತ್ರ ಭಾಳ ಚಂದ ಮಾಡ್ಯಾರ. ಆ ಸಮೀಕ್ಷೆದಾಗ ಏನೇನು ಅಂಶ ತೊಗೊಂಡಾರ ಗೊತ್ತೈತೇನ್ರಿ? ಆ ವ್ಯಕ್ತಿ ಹಿನ್ನೆಲೆ, ಆ ವ್ಯಕ್ತಿ ಯಾವ ಮೂಲದಿಂದ ಬಂದವು, ಆ ವ್ಯಕ್ತಿಯ ಸಮಾಜ ಚಟುವಟಿಕೆ, ಆ ವ್ಯಕ್ತಿ ಯಾರ್ಯಾರ ಜೊತೆ ಸಂಪರ್ಕ ಐತಿ, ಆ ವ್ಯಕ್ತಿ ಸರ್ವಜಾತಿ ಜನಾಂಗದವ್ರ ಜೊತೆ ಯಾವ ರೀತಿ ಪ್ರೀತಿ, ವಿಶ್ವಾಸ, ಹೃದಯವಂತಿಕೆ ಇಟ್ಕೊಂಡಾನ ಅಥವಾ ಯಾವುದೇ ಜಾತಿಯವ್ರನ್ನ ದ್ವೇಷ ಮಾಡ್ತಾನ, ಇವನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಬಂದಾರ್ರಿ. ಮತ್ತು ಒಂದು ಭಾಳ ಇಂಪಾರ್ಟೆಂಟ್ ಚೆಕ್ ಮಾಡ್ಯಾರ್ರಿ. ಈಗ ಟಿಕೆಟ್ ತೆಗೆದುಕೊಳ್ಳುವಂಥ ವ್ಯಕ್ತಿ ಯಾವುದೇ ಜೂಜುಖೋರದಾನ, ಯಾವುದಾದರೂ ತಪ್ಪು ಕೆಲಸದಲ್ಲಿ ಭಾಗಿಯಾಗಿದ್ದಾನ, ಯಾವುದಾದರೂ ಗುರುತರವಾದ ಆರೋಪಗಳಿಂದ ಹೊಂದಿದಾನ, ಇವನ್ನೆಲ್ಲ ಭಾಳ ಪಾರದರ್ಶಕದಿಂದ ನೋಡ್ಕೋತ ಬಂದಾರ. ಅದರ ಸಲುವಾಗಿ ಅಂಥ ಜೂಜುಕೋರರನ್ನು, ಅಂಥ ಅಹಿತಕರ ಘಟನೆ ಮಾಡುವಂಥವ್ರನ್ನ, ಕಳಂಕ ಹೊತ್ತಿದವರನ್ನು, ಜಾತಿ ಆಧಾರದ ಮೇಲೆ ದ್ವೇಷ ಹೊಂದಿದವನನ್ನು ಟಿಕೆಟ್ ಫೈನಲ್ ಮಾಡೋದಿಲ್ಲ. ಅನೇಕ ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆ ಮಾಡಿರಬೇಕು, ಅನೇಕ ಅವನ ಅರ್ಹತೆ ಇರಬೇಕು, ಮತದಾರ ಅವಂಗ ಒಲಿಬೇಕು, ಸ್ವಾಭಿಮಾನ ಕುಟುಂಬ ಇರಬೇಕು, ಹೃದಯವಂತಿರಬೇಕು, ಯಾವುದೇ ರೀತಿಯಿಂದ ತನ್ನ ನಾಲಿಗೆ ಹರಿಬಿಟ್ಟು ಸಮಾಜದಲ್ಲಿ ಗೊಂದಲದ ವಾತಾವರಣ ಮಾಡಬಾರದು ಅಂಥೇಳಿ ಎಲ್ಲ ಚೆಕ್ ಛಾಣಿಗೆ ಹಾಕಿ ಟಿಕೆಟ್ಗಳು ಫೈನಲ್ ಮಾಡ್ಯಾರ. ಇನ್ನು ಟಿಕೆಟ್ ಫೈನಲ್ ಆಗಿ ಬಿ ಫಾರ್ಮ್ ತೊಗೊಳಕ್ಕೆ ಹೊಂಟಾರ. ಇನ್ನು ಪ್ರಚಾರವೂ ಸಹಿತ ಕೆಲವರು ಮಾಡಾಕತ್ತಾರ. ಹಂಗಾದ್ರೆ ಕಾಕ ಯಾವ ಶೀಟ್ ಎಲ್ಲಿ ಫೈನಲ್ ಆಗ್ಯಾವ ಅಂತ ಕೇಳತ್ತಿರ್ಬೇಕಿರಲ್ಲ ನೀವು. ಮೊಟ್ಟ ಮೊದಲನೇ ಹತ್ತು ನೋಡ್ರಿ, ಬೆಳಗಾವದಿಂದ ಸೌದತ್ತಿಗೆ ಬರ್ತಾನ ಆರಾಧ್ಯ ದೈವ, ಆರಾಧ ದೇವಿ ಆ ಯಲ್ಲಮ್ಮ ತಾಯಿ ಮೊಟ್ಟ ಮೊದಲನೆಯದಾಗಿ ಆಶೀರ್ವಾದ ಮಾಡಿದಾಳ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಪಂಚನಗೌಡ ದ್ಯಾಮನಗೌಡರಿಗೆ. ಯಾಕೆ ಪಂಚನಗೌಡ ದ್ಯಾಮನಗೌಡರಿಗೆ ಹೈಕಮಾಂಡ್ ರಿಸರ್ಚ್ ಮಾಡೈತಿ, ಸರ್ವೆ ಮಾಡೈತಿ. ಒಂದನೇ ಸರ್ವೆದಾಗ ಪ್ಲಸ್, ಎರಡನೇ ಸರ್ವೆದಾಗ ಎ ಪ್ಲಸ್, ಮೂರನೇ ಸರ್ವೆದಾಗ ಪ್ಲಸ್ ಎ ಪ್ಲಸ್, ಹಿಂಗೆ ಸರ್ವೆ ಮಾಡಿದ ಮೇಲೆ ಪಂಚನಗೌಡ ದ್ಯಾಮನಗೌಡರ ಅಧಿಕೃತ ಅಭ್ಯರ್ಥಿ ಅಲ್ಲಿ ಎಲ್ಲ ಸಮುದಾಯದವ್ರ ಜೊತೆ ಮತ್ತು ಪ್ರಮುಖ ಸಮುದಾಯದ ಮತಗಳು ಎಂಬತ್ತೆರಡು ಸಾವಿರ ಇದ್ದ ಕಾರಣ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅನೇಕ ವಿವಿಧ ಸಮುದಾಯಗಳ ಜನಾಂಗ ಅಲ್ಲಿ ಐತಿ. ಎಲ್ಲ ಜಾತಿ ಧರ್ಮದವ್ರ ಜೊತೆ ಈ ಪಂಚನಗೌಡ ಸಪೋರ್ಟ್ ಮಾಡ್ತಾರ. ಅವರು ಎಲ್ಲರೂ ಕೂಡಿ ಪಂಚನಗೌಡರಿಗೆ ಆರಿಸಿ ತರ್ತಾರ ಅನ್ನೋದು ಗ್ಯಾರಂಟಿ. ಇಂಟೆಲಿಜೆನ್ಸ್ ರಿಪೋರ್ಟ್ ತೆಗೆದು ಬೆಳಗಾವಿ ಜಿಲ್ಲೆಯ ಎರಡು ಹೈಕಮಾಂಡ್ ನೇತಾರರು ಸೂಕ್ಷ್ಮವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟ ತಕ್ಷಣ ಇದೇ ಸೌಂದತ್ತಿಯಿಂದ ಪಂಚನಗೌಡ ದ್ಯಾಮನಗೌಡರು ಫೈನಲ್ ಟಿಕೆಟ್ ಆಗೈತ್ರಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ, ವಿಜಯಪುರಕ್ಕೆ ಬರ್ತೀನಿ. ವಿಜಯಪುರ ಸೌದತ್ತಿ ಆದಮೇಲೆ ಬೈಲಹೊಂಗಲ ಮಹಾಂತೇಶ್ ಕೌಜಲ್ಗಿ, ಬಾಗಲಕೋಟೆಗೆ ಬರ್ತೀನಿ. ಬೆಳಗಾವಿ, ರಾಮದುರ್ಗ, ಅಶೋಕಪಟ್ಟಣ, ಆಮೇಲೆ ಅಥಣಿ ದರ್ಯಪ್ಪ ಟಕ್ಕನ್ನವರ ಅಲ್ಪಸಂಖ್ಯಾತರದಿಂದ ನಮಗೆ ಟಿಕೆಟ್ ಕೊಡ್ರಿ ಅಂತೇಳಿ ಅಸ್ಲಾಮನ ಅಲ್ಬಂದು ಸಹಿತ ಅರ್ಜಿ ಕೊಟ್ಟಾರ. ನಿರ್ಣಯ ಇನ್ನು A I C C K P C C ತಗೋಬೇಕು. ಬೈಲೊಂಗಲಕ್ಕೆ ಮಹಾಂತೇಶ್ ಕೌಜಲ್ಗಿ ಆಗ್ತಾರ. ಆಮೇಲೆ ಕಿತ್ತೂರಾಗ ನೋಡ್ರಿ ಡಿ ಬಿ ಇನಾಮದಾರ ಫೈನಲ್ ಮಾಡೋ ಸಲುವಾಗಿ ಈಗಾಗಲೇ ಹಂಡ್ರೆಡ್ ಪರ್ಸೆಂಟ್ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಯಾಕಂದ್ರೆ ಮಾಜಿ ಸಚಿವರು ಅನೇಕ ಸಚಿವರ ಜೊತೆ ನಿಕಟ ಸಂಪರ್ಕ, ಯಾವಾಗಲೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲ್ದಂಥ ವ್ಯಕ್ತಿ, ಆದರೆ ನೀತಿವಂತ, ಯಾವುದೇ ಅವ್ಯವಹಾರ ಆಗಲಿ ದುರ್ವ್ಯವಹಾರ ಆಗಲಿ ಎದರಲ್ಲೂ ಭಾಗಿಯಾಗಿಲ್ಲ. ಆ ಡಿ ಬಿ ಇನಾಮದಾರ್ ಧನಿಗೆ ಟಿಕೆಟ್ ಫೈನಲ್ ಮಾಡ್ಯಾರ. ಇನ್ನು ಬರ್ತಾನೆ ನೋಡ್ರಿ, ಇನ್ನು ಸಣ್ಣಂಗಿ ಅರಬಾಮಿ ಕ್ಷೇತ್ರ. ಅರಬಾಮಿ ಕ್ಷೇತ್ರದಾಗ ಅರವಿಂದ ದಳವಾಯಿಗೆ ಟಿಕೆಟ್ ಫೈನಲ್ ಮಾಡೋ ಸಲುವಾಗಿ ಹಂಡ್ರೆಡ್ ಪರ್ಸೆಂಟ್ ಗ್ರೀನ್ ಸಿಗ್ನಲ್ ಸಿಕ್ಕೈತಿ. ಆದ್ರೆ ಇಲ್ಲಿ ಮತ್ತೊಂದು ಗೊಂದಲದ ವಾತಾವರಣ ಆಗತೈತಿ. ಎಲ್ಲಿ ಭೀಮಸಿಗಡ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಸೇರಿದಂದ್ರೆ ಎಲ್ಲರೇ ಕಾಂಗ್ರೆಸ್ದವ್ರು ಜೆ ಡಿ ಎಸ್ ಬಿಟ್ಟು ಬಂದವ ಭೀಮಸಿಗಡದಾಗ ಎಲ್ಲರೇ ಮಣಿ ಹಾಕಬಹುದು ಅನ್ನೋದು ಒಂದು ಗುಪ್ತ ವರದಿ ಐತಿ. ಯಾಕಂದ್ರೆ ಕಾಲಿನ್ನೂ ಭಾಳ ಐತಿ, ಯಾವಾಗ ಏನು ತಿರುಮುರು ಆಗ್ತೈತಿ ಗೊತ್ತಿಲ್ಲ. ಇಲ್ಲಿ ಒಂದು ಸ್ವಲ್ಪ ವಿವೇಚನೆಗೆ ಬಿಟ್ಟ ವಿಷಯ ಅಂಥೇಳಿ ಅರವಿಂದ ದಳವಾಯಿಗೆ ಈಗಾಗಲೇ ಟಿಕೆಟ್ ಫೈನಲ್ ಅಂತ ಹೇಳ್ಯಾರ. ಇನ್ನು ಕೊನೆ ಪಕ್ಷದಲ್ಲಿ ಏನಾಕೈತಿ ಗೊತ್ತಿಲ್ಲ. ಗೋಕಾಕ್ ಮತಕ್ಷೇತ್ರದಿಂದ ಅಶೋಕ್ ಪೂಜಾರಿ ಒಬ್ಬರ ಅರ್ಜಿ ಕೊಟ್ಟಾರ್ರಿ. ಅಲ್ಲಿ ಅಶೋಕ್ ಪೂಜಾರಿ ಅರ್ಜಿ ಕೊಟ್ಟಾರಂದ್ಮೇಲೆ ಅಶೋಕ್ ಪೂಜಾರಿಗೆ ಟಿಕೆಟ್ ಫೈನಲ್ ಮಾಡ್ತಾರ ಅನ್ನೋದು ಎಲ್ಲರ ಭಾವನೆ ಇದ್ದ ತಕ್ಷಣ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಮತ್ತೆ ಜಾರಕಿಹೊಳಿ ಕುಟುಂಬದಿಂದ ಯಾರಾದರೂ ಇಳಿದ್ರೆ, ಏನು ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿನ ಇಳಿದ್ರೆ ಮತ್ತು ಅಲ್ಲಿ ಗೊಂದಲದ ವಾತಾವರಣ ಆಕೈತಿ. ಅದನ್ನೂ ಸಹಿತ ಇನ್ನೂ ಪೆಂಡಿಂಗ್ ರೂಪದಲ್ಲಿ ಇಟ್ಟಾರ ಗೋಕಾಕ ಮತಕ್ಷೇತ್ರ. ಇನ್ನು ಬರ್ತದೆ ನೋಡ್ರಿ ಹಾಟ್, ಭಾಳ ಹೈ ವೋಲ್ಟೇಜ್ ಕ್ಷೇತ್ರ ಕರ್ನಾಟಕದ. ಎಲ್ಲಿ ನೋಡಿದಲ್ಲಿ ವೇದಿಕೆ ಮೇಲೆ ಹಿಗ್ಗ ಮುಗ್ಗ ಜಾಡಿಸ್ಕೊಂಡು ಹಿಗ್ಗ ಮುಗ್ಗ ಬೇಯಿಸ್ಕೊಂಡು ಎಲ್ಲ ಸಮುದಾಯದ ಜೋಡೆ ಬೇಕಟ್ ಎಲ್ಲ ಸಮುದಾಯದ ಜೊತೆ ಛೀಮಾರಿ ಹಾಕ್ಸ್ಕೊಂಡು ಇನ್ನೂ ನಾ ಭಾಳ ದೊಡ್ಡ ಆಗಿ ಮೆರಿತೀನಿ, ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ, ಅದನ್ನು ಇದನ್ನು ಹೇಳ್ಕೊತ ಹೊಂಟಾರಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರಕ್ಕೆ ಹೊಂಟನ ವಿಜಾಪುರ. ಅಲ್ಲಿ ಕಾಂಗ್ರೆಸ್ ಟಿಕೆಟ್ ಯಾರಿಗೆ ಫೈನಲ್ ಮಾಡ್ಯಾರ್ರಿ? ಅಬ್ದುಲ್ ಮುಷರೀಫ್. ನೋಡ್ರಿ ಹೆಂಗೈತಿ, ಅಬ್ದುಲ್ ಮುಷರೀಫ್ಗೆ ಯಾಕೆ ಟಿಕೆಟ್ ಕೊಡ್ತಾರಂದ್ರೆ ಅವ್ರು ಐದು ಸಾವಿರ ಒಳಗೆ ಸೋತಾರ್ರಿ. ಹೆಂಗೆ ಸೋತರು ಅದು ಬೇಕಿರಲ್ಲ. ಅಬ್ದುಲ್ ಮುಷರೀಫ್ ಒಬ್ಬ ಹೃದಯವಂತ ವ್ಯಕ್ತಿ, ಸತ್ಯವಂತ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ, ಯಾರಿಗೂ ಅನ್ಯಾಯ ಮಾಡದಂಥ ವ್ಯಕ್ತಿ. ಅನೇಕ ಹೋರಾಟದ ಮುಖಾಂತರ ಅಲ್ಲಿ ಕಾಂಗ್ರೆಸ್ಸನ್ನು ಸಂಘಟನೆ ಮಾಡಿ ಪ್ರಬಲ ಪೈಪೋಟಿ ಕೊಟ್ಟು ಜೆ ಡಿ ಎಸ್ದಿಂದ ವಲಸೆ ಬಂದಂಥ ವ್ಯಕ್ತಿಗೆ ನೇರ ನೇರ ಏಟು ಕೊಟ್ಟಂಥ ಇದೇ ಅಬ್ದುಲ್ ಮುಷರೀಫ್ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಲ್ಲಿ ಎಮ್ ಎಲ್ ಎ ಆಗೋದು ನೂರಕ್ಕೆ ನೂರು guarantee. Congress high command green signal ಕೊಟ್ಟೈತಿ. ಅಬ್ದುಲ್ ಮುಷರೀಫ್ಗೆ ಬಿ ಫಾರ್ಮ್ ಕೊಡೋದು ಬಾಕಿ ಐತಿ.
ಯಾಕೆ ಕಾಕ ಹಿಂಗೆ ಹೇಳ್ತಾನ ಅಂದಿರ್ಬೇಕು. ಅಬ್ದುಲ್ ಮುಷರೀಫ್ಗೆ ಸೋಲ್ಸೋ ಸಲುವಾಗಿ ಕೆಲವು ಮೀರ ಸಾಧಿಕರುಗಳು ತಯಾರಾಗಿದ್ರು. ಆ ಮೀರ ಸಾಧಿಕಗಳು ಈಗ ಬಂದು ಅಬ್ದುಲ್ ಮುಷರೀಫ್ ಜೋಡೆ ಕೈ ಜೋಡಿಸ್ಯಾರ. ಭಾಳ ತಪ್ಪು ಮಾಡಿದ್ವು ಅಬ್ದುಲ್ ಮುಷರೀಫ್ ಸಾಹೇಬ್ರು. ನಾವ ಅವನ ಜೊತೆ ಕೈ ಜೋಡಿಸಿ ಇವತ್ತು ನಮ್ಮನ್ನು ಏನು ಪರಿಸ್ಥಿತಿ ಮಾಡ್ಯಾನು, ಅದರ ಸಲುವಾಗಿ ನಾವು ತಪ್ಪಿದ ಪಾಪ ಪ್ರಜ್ಞೆ ಕಾಡಾಕತೈತೆ ಅಂಥೇಳಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಈ ಸಾರಿ ಯಾವುದೇ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆರಿಸಿ ತರ್ತೀವಿ ಅಂತ ಹೇಳ್ಯಾರ. ಅದೇ ರೀತಿ ಮತ್ತೆ ಅಲ್ಲಿ ಬಸನಗೌಡ ಪಾಟೀಲರ ಯತ್ನಾಳ್ ಅವರ ಸಮುದಾಯದವರ ವಿರೋಧ ಅದಾರ ರೀ. ಅವರು ಎಲ್ಲ ಕೈ ಜೋಡ್ಸವ್ರನ. ಅಲ್ಲಿ ಅಪ್ಪು ಪಟ್ಟಣ ಶೆಟ್ಟಿ ಅದಾರ, ಬಿರಾದಾರ್ ಅದಾರ, ಅನೇಕ ಅಲ್ಲಿ ದೊಡ್ಡ ದೊಡ್ಡ ಹಿರಿಯ ಪಂಚಮಶಾಲಿ ಧುರೀಣರು ಅದಾರ, ಅನೇಕ ಬೇರೆ ಬೇರೆ ಜಾತಿಯವರು ಅದಾರ. ಅವ್ರು ಎಲ್ಲರೂ ಕೂಡ್ರಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಈ ಸಾರಿ ಗೇಟ್ ಪಾಸ್ ಕೊಡ್ತಾರ. ಅಲ್ಲಿ ಅಬ್ದುಲ್ ಮುಷರೀಫ್ ಗೋಳ ಗುಮ್ಮಟ ಆದಿಲ್ ಶಾಹಿ ದರ್ಬಾರ್ದಾಗ ಇನ್ನು ಶಾಸಕ ಆಗೋದು ಗ್ಯಾರಂಟಿ ಅನ್ನೋದು ಬರ್ಕೋರಿ. ಇದು ಕಾಕಾನ ಭವಿಷ್ಯ. ಇನ್ನು ಬರ್ತದೆ ನೋಡ್ರಿ ಬಾಗಲಕೋಟೆ. ಬಾಗಲಕೋಟೆಗೆ ಒಂದು ಮಹಿಳೆ ಕೊಡ್ಬೇಕಂತೇಳಿ ತೀರ್ಮಾನ ತೊಗೊಂಡಾರ. ಆ ಮಹಿಳೆ ಯಾರು? ಆ ಮಹಿಳೆ ಯಾರು ಅಂದ ತಕ್ಷಣ ಎಲ್ಲರ ತಲೆ ನಿಮ್ಮದು ವಿಚಾರ ಮಾಡಾಕತ್ತಿರ್ಬೇಕು, ಕಾಕಾ ಏನು ಬಾಗಲಕೋಟದ ಭಾಳ ಚಂದ ಫಲಿತಾಂಶ ಹೇಳಾಕತ್ತಾನಂಥೇಳಿ. ಅಲ್ಲಿ ಕುರುಬ ಸಮಾಜದ ಒಂದು ಯುವತಿಗೆ, ಕ್ವಾಲಿಫೈಡ್ ಯುವತಿಗೆ, ವಿದ್ಯಾವಂತ ಯುವತಿಗೆ ಟಿಕೆಟ್ ಕೊಡ್ಬೇಕನ್ನೋದು ಸ್ವತಃ ಸಿದ್ದರಾಮಯ್ಯ ನಿರ್ಣಯ ತೊಗೊಂಡಾರ. ಅದೇ ಆ ಹುಡುಗಿ ರಕ್ಷಿತಾ ಈಟಿ ಸಾಮಾಜಿಕ ಚಟುವಟಿಕೆಯಿಂದ ಬಂದಾಳ. ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ವಿವಾದಾಸ್ಪದವಿಲ್ಲ, ಯಾರ ಜೊತೆ ವೈಷಮ್ಯದ ದಾರಿ ತುಳಿದಿಲ್ಲ. ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಪಕ್ಷ ಬಲಪಡಿಸಿದಾಳ. ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಆಗಿ ಕಾರ್ಯನಿರ್ವಹಿಸಿದಾಳ. ಆಕೆಗೆ ಅಲ್ಲಿ ಟಿಕೆಟ್ ಕೊಡ್ಬೇಕಂತೇಳಿ ಫೈನಲ್ ಮಾಡ್ಯಾರ. ರಕ್ಷಿತಾ ಈಟಿ ಗೆಲುವಿನ ಅತ್ತ ಓಟದತ್ತ ಹೋಗುತ್ತೈತಿ ಕುದುರೆ, ಇದನ್ನು ಹಿಡ್ಕೊಳಕ್ಕೆ ಸಾಧ್ಯ ಇಲ್ಲ, ಅದು ಗೆಲುವು ಖಚಿತ. ನಾಗಠಾಣಕ್ಕೆ ಬರ್ತಾನೆ ನೋಡ್ರಿ. ನಾಗಠಾಣದಾಗ ಶ್ರೀದೇವಿ ಉತ್ಲಾಸ್ಕರ್ ಈಗಾಗಲೇ ಅರ್ಧ ಇಲೆಕ್ಷನ್ ಮಾಡಿಬಿಟ್ಟಾಳವ್ವ. ಯಾರ ಮನೆಗೆ ಹೋದ್ರೂ ಶ್ರೀದೇವಿ ಅಕ್ಕ, ಶ್ರೀದೇವಿ ತಂಗಿ, ಶ್ರೀದೇವಿ ಮಗಳ, ನಮ್ಮ ಮನೆ ಮಗಳ ಅನ್ನಕತ್ತಾರ. ಅವಳು ಮಾತ್ರ ಈಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ಪ್ರಚಾರ ಮುಗಿಸ್ಯಾಳ. ಈಗ ಹೈಕಮಾಂಡು ಸಹಿತ ಶ್ರೀದೇವಿಗೆ ಟಿಕೆಟ್ ಕೊಟ್ರೆ ಗೆಲ್ಲು ಕುದುರೆ ಅಂತೇಳಿ ಸಮೀಕ್ಷೆದಾಗ ಬಂದೈತಿ. ಅಲ್ಲಿ ಶ್ರೀದೇವಿ ಉತ್ಲಾಸರ ಟಿಕೆಟ್ ಕೊಡ್ತಾರ, ಆಕಿ ಆರಿಸಿ ಬರ್ತಾಳೆ ಗ್ಯಾರಂಟಿ ಕಾಂಗ್ರೆಸ್ದಿಂದ. ಇನ್ನು ಬರ್ತಾನೆ ನೋಡ್ರಿ ಇನ್ನೊಂದು ಮಹಿಳೆ ಬೆಳಗಾವಿ ಜಿಲ್ಲಾದಾಗ ಚಿಕ್ಕೋಡಿ ಲೋಕಸಭಾದಾಗ ಒಂದು ಮಹಿಳೆ ಕೊಡ್ಬೇಕು. ಆ ಮಹಿಳೆಗೆ ಕೊಟ್ರಂದ್ರೆ ಅಲ್ಲಿ ಶಾಸಕ ಸೋಲ್ತಾನಂತೇಳಿ ಒಂದು ಭವಿಷ್ಯ ಐತಿ. ಅದು ಕುರ್ಚಿ ಮತಕ್ಷೇತ್ರ. ಆ ಕುರ್ಚಿ ಮತಕ್ಷೇತ್ರದಲ್ಲಿ ಸುನೀತಾ ಐಹೊಳೆ ಈಗಾಗಲೇ ಅಲ್ಲಿ ಅನೇಕ ರೀತಿಯ ಚಟುವಟಿಕೆ ಮಾಡಿಕೊಂಡು ಎಲ್ಲರ ಜೊತೆ ಸಹಮತ ಮತ್ತು ಸಹಬಾಳ್ವೆದಿಂದ ಇದ್ದಾಗ ಆ ಹೆಣ್ಮಗಳ ಮೇಲೆ ಬಹಳ ಪ್ರೀತಿ ಉಂಟಾಗಿ ಮನೆ ಮಗಳಂತೇಳಿ ಸ್ವೀಕಾರ ಮಾಡ್ಯಾರ. ಆಕೆಗೆ ಅಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಡೋದು ಫೈನಲ್ ಮಾಡ್ಯಾರ.
ಅಕ್ಕ ಅಂತೂ ಫೈನಲ್ ಗ್ರಾಮೀಣದಿಂದ ಏನು ಹೇಳೋದು ಅವಶ್ಯಕತೆ ಇಲ್ಲ. ಮನ್ಯಾಗ ಕೂತ್ರು ಆರಿಸಿ ಬರುವಂಥ ಕ್ಷೇತ್ರ ಅಂದ್ರೆ ಒಂದು ಬೆಳಗಾವಿ ಗ್ರಾಮೀಣ, ಒಂದು ಯಮಕನಮರಡಿ. ಇವ್ರ ಪ್ರಚಾರಕ್ಕೆ ಹೋಗೋದು ಅವಶ್ಯಕತೆ ಇಲ್ಲರಿ. ಹಂಗೆ ಅಲ್ಲಿ ಪ್ಲಿಂತೆಲ್ಲ ತಯಾರು ಮಾಡಿ ಬಂದಾರ. ಅಕ್ಕ ಬರೀ ಹಲೋ ಅಂದ್ರೆ ಸಾಕು, ಹೋಟ ಬೀಳ್ತಾವು. ಹಿಂಗೆ ಅಕ್ಕನ ದರ್ಬಾರ. ಇನ್ನು ಮುಂದಿನ ಸಿಂಹಾಸನ ಏರುವಂಥ ಈ ಅಕ್ಕ ತಮ್ಮನ್ನು ತಯಾರು ಮಾಡ್ಯಾಳ. ಮಗ ಇಪ್ಪತ್ತ್ನಾಲ್ಕಕ್ಕೆ ಲೋಕಸಭಾ ಪ್ರವೇಶ ಮಾಡ್ತಾನೆ, ನೋಡ್ಕೋತ ನಡ್ರಿ. ರಾಜಕೀಯ ಒಮ್ಮೆ ಅವರಿಗೆ ಒಲುವ ಬೆನ್ನು ಹೈತೈತಿ ಅಂದ್ರೆ ಸ್ಟಾರ್ ಟು ಸ್ಟಾರ್ ಹಾಕೋತ ಹೋಕಾರ. ಇದೇ ಜಾರಕಿಹೊಳಿ ಸಾಮ್ರಾಜ್ಯದ ಹೇಳಿದ್ನಿ, five star, seven star, nine star, twelve star ಆಗ್ಬೋದು. ಅದು ನಮ್ಮ ಭವಿಷ್ಯ ಐತಿ. ಅಭಿಮಾನಿಗಳು ಅಷ್ಟಾಗ್ಯಾರ. ಇನ್ನು ಕೆಲವೇ ದಿನಗಳದಾಗ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಾಗ ಹತ್ತು ಲಕ್ಷ ಮಂದಿ ಕೂಡುವಂಥ ಸಮಾವೇಶ, ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಹತ್ತು ಲಕ್ಷ ಕೂಡುವಂಥ ದೊಡ್ಡ ಪ್ರಮಾಣದ ಸಮಾವೇಶ. ಎಲ್ಲ ಜಾತಿ ಧರ್ಮದವರಿಗೂ ವಿಶೇಷ ಆಹ್ವಾನ. ಯಾರೂ ಅಲ್ಲಿ ಜಾತಿ ವಿಜಾತಿ ಅನ್ನಂಗಿಲ್ಲ, ಎಲ್ಲರೂ ನಮ್ಮವರು. ಬಸವಣ್ಣರ ಹೇಳಿದಂಥ ಆ ವೇದಿಕೆಗಳ್ದಾಗ ಎಲ್ಲರೂ ಲಕ್ಷಾಂತರ ಮಂದಿ ಕೂಡ್ತಾರ. ಏನು ಬರ್ತಾನೆ ನೋಡ್ರಿ. ಅಶೋಕ್ ಪಟ್ಟಣ್, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಂತೇಶ್ ಕೌಜಲ್ಗಿ, ಪಂಚನಗೌಡ, ದ್ಯಾಮನಗೌಡ, ರಕ್ಷಿತಾ ಈಟಿ, ಅಬ್ದುಲ್ ಮುಷ್ರೀಫ್, ಕುಡಚಿ, ಸುನೀತಾ ಐವಳೆ, ನಾಗಟಾನ್, ಶ್ರೀದೇವಿ ಉತ್ಲಾಸ್ಕರ್, ಅಶೋಕ್ ಪೂಜಾರಿ, ಸತೀಶ್ ಜಾರಕಿಹೊಳಿ, ಅರವಿಂದ್ ದಳವಾಯಿ, ಭೀಮ್ಸಿ ಗಡಾದ್, ಅಥಣಿ, ಧರ್ಯಪ್ಪ ಟಕ್ಕಣ್ಣವರ್, ಅಸ್ಲಂ ನಾಲ್ಬಂದ್. ಪೈಪೋಟಿದಾಗ ಮುಂಚಿತ ಧರ್ಯಪ್ಪ ಟಕ್ಕಣ್ಣವರ ಯುವಕದಾನ. ಧರ್ಯಪ್ಪ ಟಕ್ಕಣ್ಣವ್ರಿಗೆ ಲಾಟ್ರಿ ಹೈತಾರ ಗೆಲ್ಲು ಕುದುರಿ. ಇದು ಉತ್ತರ ಕರ್ನಾಟಕದ ಕೆಲವು ಫಲಿತಾಂಶದಲ್ಲಿಷ್ಟು, ಬೆಳಗಾವಿ ಜಿಲ್ಲೆಯ ಕೆಲವು ಟಿಕೆಟ್ ಫೈನಲ್ ಆಗಿದ್ದು, ಇನ್ನು ಕೆಲವು ಲಿಸ್ಟ್ಗಳು ಇನ್ನು ಎರಡು ಮೂರು ದಿವ್ಸನಾಗ ಬರ್ತಾವ್ರಿ. ಇನ್ನು ಗದಗ ಜಿಲ್ಲೆದ ಫೈನಲ್ ಸ್ಟೋರಿ ಹೇಳ್ತೀನಿ, ನರಗುಂದದ ಹೇಳ್ತೀನಿ, ನವಲಗುಂದದ ಹೇಳ್ತೀನಿ, ಶಿರಟ್ಟಿದ ಹೇಳ್ತೀನಿ, ಧಾರವಾಡದ ಹೇಳ್ತೀನಿ, ಗ್ರಾಮೀಣ ಹೇಳ್ತೀನಿ, ಹುಬ್ಬಳ್ಳಿ ಸೆಂಟ್ರಲ್ದ ಹೇಳಿದ್ದೀನಿ, ಮತ್ತು ಒಮ್ಮೆ ಗ್ರೌಂಡ್ ರಿಪೋರ್ಟ್ ಹೇಳ್ತೀನಿ. ಬೆಳಗಾವಿ ದಕ್ಷಿಣ ಪ್ರಭಾವತಿ ಚಾವಡಿ, ಈ ಮಹಿಳೆನೂ ಭಾಳ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಾಳ. ಇವಳು ಸಹಿತ ಬೆಳಗಾವಿ ದಕ್ಷಿಣದಾಗ ಟಿಕೆಟ್ ಫೈನಲ್ ಆಗೋ ಚಾನ್ಸ್ ಐತಿ. ಗೆಲ್ಲು ಕುದುರೆ. ಅಲ್ಲಿರುವಂಥ ಶಾಸಕ ಅಭಯ್ ಪಾಟೀಲ್ಗೆ ಟಕ್ಕರ್ ಕೊಡುವಂಥ ಹೆಣ್ಮಗಳಂದ್ರೆ ಪ್ರಭಾವತಿ ಚಾವಡಿ. ಇನ್ನು ಫಿರೋಜ್ ಶೇಟ್ ಉತ್ತರ ಹುಕ್ಕೇರಿಗೆ ಬಿ ಪಾಟೀಲ್. ಇನ್ನು ಅನೇಕ ಕ್ಷೇತ್ರಗಳದ ಮತ್ತೆ ಸಂಪೂರ್ಣ ಮಾಹಿತಿ ಹಂಗೆ ಬರ್ತಾನೋ. ಇವೆಲ್ಲ ಟಿಕೆಟ್ ಫೈನಲ್ ಆಗಿದ್ದು ಇನ್ನು ಗೆಲ್ಲು ಕುದುರೆಗಳು ಇನ್ನು ಮುಂದೆ ಓಡ್ತಾವೆ, ವಿಧಾನಸಭಾ ಪ್ರವೇಶ ಮಾಡ್ತಾವೆ. ಅನೇಕ ವಿದ್ಯಮಾನಗಳು ದೈನಂದಿನವಾಗಿ ಹೆಂಗೆಂಗೆ ಹೊಳ್ಳಾಡ್ತಾವ್ರಲ್ಲ, ಹಂಗೆ ನಮ್ಮದ ಎಲ್ಲ ಸಮೀಕ್ಷೆಗಳು ಬರ್ತಿರ್ತಾವೆ. ಅದರ ಸಲುವಾಗಿ ಭಾಳ ಗುಪ್ತ ಮಾಹಿತಿ ಕೊಟ್ಟೇನೆ. ಇದರ ಪ್ರಕಾರ ಇವು ಲಿಸ್ಟ್ ಆಗುವ ಎಲ್ಲಮ್ಮನ ಆಶೀರ್ವಾದದಿಂದ ಮೊಟ್ಟ ಮೊದಲ ಬೋಣಿಗೆ ಆಗೋದು, ಎಲ್ಲ ಕಡೆ ಪಸರಿಸುದ. ಅದರ ಸಲುವಾಗಿ ಕಾಯ ವಾಚ ಮನಸ್ಸದಿಂದ ಯಾರ ಮನಸ್ಸು ನೋವು ಮಾಡಲ್ದ ಎಲ್ಲರ ಜೊತೆ ಸಹಬಾಳ್ವೆಯಿಂದ ಹೃದಯವಂತಿಕೆಯಿಂದ ಎಲ್ಲ ಕೂಡಿರ್ರಿಪ್ಪ ಅನ್ನೋದು ನಮ್ಮ ವಿಶೇಷ ಮನವಿ. ಇನ್ನು ಬಿ ಜೆ ಪಿಯಿಂದನೂ ಕೆಲವು ಘಟಾನುಘಟಿಗಳು ಯಾರ್ಯಾರು ಆರಿಸಿ ಬರ್ತಾರ ಅನ್ನೋದು ಲಿಸ್ಟ್ ಐತ್ರಿ.
ಬಿ ಜೆ ಪಿ ಅವ್ರು ಅಂತಿರ್ಬೇಕು ಕಾಕ ಕಾಂಗ್ರೆಸ್ ಹೇಳ್ತಾನಂತೇಳಿ. ಬಿ ಜೆ ಪಿದಾಗೂ ರತ್ನಗಳದಾರ ರತ್ನಗಳು, ಅಂಥ ರತ್ನಗಳ ಹೆಸರು ಸಹಿತ ಹೇಳ್ತೀನಿ. ಅವರು ಯಾವಾಗಲೂ ಯಾವುದೇ ಜಾತಿ ವಿಜಾತಿ ಮಾಡಲಿಲ್ಲ, ಯಾವುದೇ ಜಾತಿಯ ಹೆಸರನ್ನು ಅವ್ರ ಬಾಯಾಗ ತಗೋಲಿಲ್ಲ. ಅನ್ನದಾಸೋಹ ಮನ್ಯಾಗ ಕರೆದು ಕುಣ್ಸ್ಯಾರ, ತಮ್ಮ ಡೈನಿಂಗ್ ಟೇಬಲ್ದಾಗ ನಮಗೆ ಊಟ ಮಾಡಿಸ್ಯಾರ. ನಾನೊಬ್ಬ ಮುಸಲ್ಮಾನರಿದ್ದರೂ ಸಹಿತ ಇದೇ R S S B J P ಅವರು ನನಗೆ ಒಳಗೆ ಕರೆದುಕೊಂಡು ಹೋಗಿ ಊಟನೂ ಸಹಿತ ಮಾಡಿಸ್ಯಾರ. ಅದನ್ನು ಸಹಿತ ಸ್ಟೋರಿ ಹೇಳ್ತೀನಿ, ಅದು ದೃಶ್ಯದ ಮುಖಾಂತರ ಹೇಳ್ತೀನಿ, ತಿಳ್ಕೊರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ ರೀ. ನಮಸ್ಕಾರ.